ಎಲ್ಲಿವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಅಡಿಕೆ ಸುಟ್ಟ ದುಷ್ಕರ್ಮಿಗಳು, ಅಡಿಕೆ ಸಸಿ ಕಡಿದಿರುವ ದುಷ್ಕರ್ಮಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ.
ಕೆಆರ್ಟಿಸಿಎಲ್ಗೆ ಗುಬ್ಬಿ ಹೊಸಳ್ಳಿ ಹತ್ರ ಟೋಲ್ ಮಾಡಲು ಹೊರಟಿರುವ ಕೆಆರ್ಡಿಸಿಎಲ್ಗೆ.
ಇರುವಂತಹ ದುರ್ಕ ದುಷ್ಕರ್ಮಿಗೆ ಬೇಕೇ ಬೇಕು, ಬೇಕೇ ಬೇಕು. ಗುಬ್ಬಿಯಲ್ಲಿ ವಿಫಲವಾಗಿರೋ ತಾಲೂಕು ಆಡಳಿತಕ್ಕೆ, ಗುಬ್ಬಿಯಲ್ಲಿ ವಿಫಲವಾಗಿರೋ ತಾಲೂಕು.
ಕಡಬ ಹೋಬಳಿಯ ಮಾರ್ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಮಹೇಶ್ ಅವರ ಜಮೀನಲ್ಲಿ ಘಟನೆ ನಡೆಯೋ ಬಗ್ಗೆ ನಮ್ಗೆ ಸೋಮವಾರ ಬೆಳಿಗ್ಗೆನೆ ನಮ್ಮ ಆರ್ ಐ ಮತ್ತೆ ವಿ ಎ ಅಲ್ಲಿ ಸ್ಥಳ ತನಿಖೆ ಮಾಡಿ ಕೊಟ್ಟಿದ್ರು, ನನಗೆ ವರದಿ ಸಲ್ಲಿಸಿದ್ರು. ಸೊ ಅನಿವಾರ್ಯ ಕಾರಣಗಳಿಂದ ಮತ್ತೆ ಸೋಮವಾರ ಮಂಗಳವಾರ ನಾನು ರಜೆ ಇದ್ದ ಕಾರಣ ನಾನು ಹೋಗಕ್ಕಾಗಿಲ್ಲ. ಬಟ್ ಆರ್ ಐ ಹೋಗಿದ್ರು. ನಾನು ವಿಷಯನ ಕೂಡಲೇ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ನಮ್ಮ ಪಿ ಎಸ್ ಐ ಸುನಿಲ್ ಅವ್ರಿಗೆ ಮಾಹಿತಿ ನೀಡಿದ್ರ ಮೇಲೆಗೆ ಅವರು ವಿಸಿಟ್ ಮಾಡಿದ್ರು. ನಿನ್ನೆ ನನಗೂ ಫೋನ್ ಮಾಡಿದ್ರು. ಸೊ ಅವ್ರು ವಿಸಿಟ್ ಮಾಡಿ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಸೊ ಈಗ ತನಿಖಾ ಹಂತದಲ್ಲಿ ಇರುವುದರಿಂದ ತಾವು ಹೇಳ್ದಂಗೆ ನಿಷ್ಪಕ್ಷಪಾತವಾಗಿ ನಾವು ಅದನ್ನ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಖಂಡಿತ ತಗೋತೀವಿ.
ಮಾರಶೆಟ್ಟಿ ಗ್ರಾಮದ ಮಾರಶೆಟ್ಟಿ ಹಳ್ಳಿ ಗ್ರಾಮದ ಮಹೇಶ್ ಎಂಬುವರ ತೋಟದಲ್ಲಿ ಯಾರೋ ದುಷ್ಕರ್ಮಿಗಳು ಸುಮಾರು ಮೂರು ನಾಲ್ಕು ವರ್ಷದ ಇನ್ನೂರೈವತ್ತು ಅಡಿಕೆ ಸಸಿಗಳನ್ನ ಕಡಿದಾಕಿರ್ತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಮಾಡಿ ಈಗಾಗಲೇ ಮಾತನಾಡಿದ್ದಾರೆ. ತಾಲೂಕು ಆಡಳಿತವನ್ನ ಮತ್ತೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯ ಮುಖ್ಯಸ್ಥರನ್ನ ನಾವು ಆಗ್ರಹ ಮಾಡ್ತೇವೆ. ಈ ರೀತಿಯ ಪ್ರಕರಣಗಳು ತಾಲೂಕಿನಲ್ಲಿ ಆಗಾಗ್ಗೆ ನಡೀತಾ ಬಂದಿವೆ. ಕಳೆದ ವರ್ಷ ಎಂಟು ಒಂಬತ್ತು ಇಪ್ಪತ್ನಾಲ್ಕರಂದು, ಅಂದ್ರೆ ಸುಮಾರು ಒಂದು ವರ್ಷ ಒಂದು ವರ್ಷದ ಹಿಂದೆ ಇದೇ ಮಹೇಶ್ ಅವರ ತೋಟದಲ್ಲಿ ಸುಮಾರು ಐದು ನೂರು ಅಡಿಕೆಗಳನ್ನ ಕತ್ತರಿಸ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದಾರೆ. ಅವತ್ತು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಆ ತಪ್ಪಿತಸ್ಥರ ಮೇಲೆ ಕ್ರಮವನ್ನ ಜರುಗಿಸಿದ್ರೆ, ಅವ್ರನ್ನ ಜೈಲಿಗೆ ಅಟ್ಟಿದ್ರೆ ಇವತ್ತು ಮತ್ತೆ ಈ ರೀತಿಯ ಒಂದು ಪ್ರಕರಣ ನಡೀತಾ ಇರಲಿಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಾವು ಈ ಸಂಬಂಧವಾಗಿ ಈಗಾಗಲೇ ನಮ್ಮ ಸ್ಥಳೀಯ ತಾಲೂಕಿನ ಎಲ್ಲ ರೈತ ಮುಖಂಡರು ನಿನ್ನೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಬಂದಿದ್ದಾರೆ. ಆ ರೈತರಿಗೆ ಅಪಾರವಾದ ಪ್ರಮಾಣದಲ್ಲಿ ನಷ್ಟ ಆಗಿದೆ. ಕಳೆದ ಎರಡು ವರ್ಷಗಳಿಂದ ಮಹೇಶ್ ಅಂತಕ್ಕಂಥ ವ್ಯಕ್ತಿ ಆರ್ನೂರು ಅಡಿಕೆಗಳನ್ನ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಲೇ ಇದ್ದಾನೆ. ಆದರೆ ದುಷ್ಕರ್ಮಿಗಳು, ಅವ್ರಿಗಾಗ್ದಲೇ ಇರ್ತಕ್ಕಂಥವ್ರು ಅದನ್ನ ಕಟ್ ಮಾಡ್ತಕ್ಕಂಥ, ಕಡಿದಾಕ್ತಕ್ಕಂಥ ಹೀನ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಈ ಸಂಬಂಧವಾಗಿ ಈಗಾಗಲೇ ಕಳೆದ ವರ್ಷವೂ ಒಂದು ಪ್ರಕರಣ ದಾಖಲಾಗಿದೆ, ಈಗ ಪ್ರಕರಣ ದಾಖಲಾಗಿದೆ. ಅಡಿಕೆ ಸಸಿಯನ್ನ ಕಡಿತಕ್ಕಂಥದ್ದು, ಮನುಷ್ಯನ ಪ್ರಾಣವನ್ನ ತೆಗಿತಕ್ಕಂಥದ್ದು ಎರಡೂ ಒಂದೇ.